ಹಾವೇರಿಯಲ್ಲಿ ಭೀಕರ ಅಪಘಾತ, ಆರು ಮಂದಿ ಸ್ಥಳದಲ್ಲೇ ಸಾವು. ಹಾವೇರಿ ಜಿಲ್ಲೆಯ ಮೋಟೆಬೆನ್ನೂರು ಕೋಟೆ ಗುಡ್ಡದ ಹತ್ತಿರ ಗುರುವಾರ ಮಧ್ಯಾಹ್ನ ಭೀಕರ ಅಪಘಾತ ಸಂಭವಿಸಿದ್ದು, ಕಾರು ಮತ್ತು ಲಾರಿ ನಡುವೆ ಡಿಕ್ಕಿ ಸಂಭವಿಸಿ ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ಆರು ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಮೃತರಾಗಿರುವವರು ಹರಿಹರದ ಫರಾನ್ ಇಮಾಮವುಲ್ಲಾ, ಇಪ್ಪತ್ತೇಳು, ಉಮ್ಮಿಸಿಫಾ ಅಫ್ರಾಜ್, ಹದಿನಾರು, ಅಲ್ಲಿಶಾ ಅಕ್ಟರ್ ನಾರಂಗಿ, ಇಪ್ಪತ್ತು, ಪುಲ್ಟಾನ್ ಅಕ್ಟರ್ ನಾರಂಗಿ, ಇಪ್ಪತ್ತು, ಉಮ್ಮೇರಾ, ಹದಿನೈದು, ಮತ್ತು ಆಸೀಯಾ ಖಲಂದರ ಹೊನ್ನಾಳಿ, ಹದಿನಾರು ಎಂದು ಗುರುತಿಸಲಾಗಿದೆ. ಇನ್ನು ಅಪಘಾತದಲ್ಲಿ ಗಾಯಗೊಂಡ ಮೇಹಕ್, ಹದಿನೆಂಟು, ಮತ್ತು ತಲ್ಲೀನ್, ಹದಿನೆಂಟು, ಎಂಬವರನ್ನು ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಪೊಲೀಸರು ನೀಡಿದ ಮಾಹಿತಿಯಂತೆ, ಮೃತರು ರಾಣೆಬೆನ್ನೂರಿನಿಂದ ಹುಬ್ಬಳ್ಳಿ ಕಡೆಗೆ ಔಡಿ ಕಾರಿನಲ್ಲಿ ಎಚ್ಆರ್ ಇಪ್ಪತ್ತಾರು ಸಿಜೆ ಐದು ಸಾವಿರದ ಮುನ್ನೂರ ಅರವತ್ತು ತೆರಳುತ್ತಿದ್ದು, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಎದುರುಗಡೆಯಿಂದ ಬಂದ ಲಾರಿಗೆ ಟಿಎನ್ ಐವತ್ತೆರಡು ಎಸಿ ಒಂಬತ್ತು ಸಾವಿರದ ಏಳುನೂರ ಐವತ್ತೊಂಬತ್ತು ಕಾರು ಡಿಕ್ಕಿ ಹೊಡೆದ ಪರಿಣಾಮ ಅಪಘಾತ ಸಂಭವಿಸಿದೆ. ಹಾವೇರಿ ಎಸ್ಪಿ ಅಂಶುಕುಮಾರ ಮಾಹಿತಿ ನೀಡಿದ್ದು, ಆರು ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇಬ್ಬರನ್ನು ಜಿಲ್ಲಾಸ್ಪತ್ರೆಗೆ ಕಳುಹಿಸಲಾಗಿತ್ತು. ಬಳಿಕ ಹೆಚ್ಚಿನ ಚಿಕಿತ್ಸೆಗೆ ಅವರನ್ನು ಕಿಮ್ಸ್ಗೆ ಸ್ಥಳಾಂತರಿಸಲಾಗಿದೆ ಎಂದು ಹೇಳಿದ್ದಾರೆ.